ರೈತ ಬಾಂಧವರಿಗೆ ಪ್ರಗತಿ ಚಾನೆಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಇಂದಿನ ಕಡಲೆಕಾಳಿನ ಮಾರುಕಟ್ಟೆಯ ಬೆಲೆಯನ್ನು ನೋಡಿಕೊಂಡು ಬರೋಣ. ಇನ್ನು ಯಾರು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ಇಂದು ಕಡಲೆಕಾಳಿನ ಮಾರುಕಟ್ಟೆಯ ಬೆಲೆ ನೋಡುವುದಾದರೆ, ವಿಜಯಪುರದಲ್ಲಿ 5,000ದಿಂದ 5,800, 5,000ದಿಂದ 5,800 ನಡೀತಾ ಇದೆ ನೋಡಿ ವಿಜಯಪುರ ಮಾರ್ಕೆಟ್ನಲ್ಲಿ ಒಂದು ಕ್ವಿಂಟಲ್ ಕಡಲೆಕಾಳಿನ ಬೆಲೆ. ಹಾಗೆ ಬಾಗಲಕೋಟೆ ಮಾರ್ಕೆಟ್ನಲ್ಲಿ 5,400 ರೂಪಾಯಿದಿಂದ 5,600, 5,400ದಿಂದ 5,600 ರೂಪಾಯಿವರೆಗೆ ಬಾಗಲಕೋಟೆ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ಕಡಲೆಕಾಳಿನ ರೇಟ್ ನಡೀತಾ ಇದೆ. ಹಾಗೆ ಹುಬ್ಳಿ ಮಾರ್ಕೆಟ್ನಲ್ಲಿ 5,000ದಿಂದ 5,700 ರೂಪಾಯಿವರೆಗೆ ನಡೀತಾ ಇದೆ. 5,000ದಿಂದ 5,700 ರೂಪಾಯಿವರೆಗೆ ಹುಬ್ಬಳ್ಳಿ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ಕಡಲೆಕಾಳಿನ ರೇಟ್ ನಡೀತಾ ಇದೆ. ಹಾಗೆ ರಾಯಚೂರದಲ್ಲಿಯೇ ನೋಡೋದಾದರೆ 5,200ದಿಂದ 5,600, 5,200ದಿಂದ 5,600 ರೂಪಾಯಿವರೆಗೆ ಒಂದು ಕ್ವಿಂಟಲ್ ಕಡಲೆಕಾಳಿನ ರೇಟು ರಾಯಚೂರದಲ್ಲಿ ಇದೆ. ಹಾಗೆ ಸೋಲಾಪುರದಲ್ಲಿ 5,500ದಿಂದ 5,800 ರೂಪಾಯಿವರೆಗೆ ಒಂದು ಕ್ವಿಂಟಲ್ ಕಡಲೆಕಾಳಿನ ರೇಟನ್ನು ಹೊಂದಿದೆ. ಹಾಗೆ ಇನ್ನೊಂದು ಮಾರುಕಟ್ಟೆ ಆದಂಥ ಕಲಬುರಗಿ, ಕಲಬುರಗಿ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ಕಡಲೆಕಾಳಿನ ರೇಟ್ ನೋಡುವುದಾದರೆ 5,000ದಿಂದ 5,600 ರೂಪಾಯಿವರೆಗೆ ನಡೀತಾ ಇದೆ. ಇದು ಇಂದಿನ ಕಡಲೆಕಾಳಿನ ಮಾರುಕಟ್ಟೆಯ ಬೆಲೆ ಆಗಿದೆ ನೋಡಿ ರೈತರೇ.